Mandya city Kaveri ನಗರ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಹಾಗೂ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳ ವತಿಯಿಂದ ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ಎಂಟುನೂರ ತೊಂಬತ್ತೊಂದನೇ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವೇಶ್ವರರ ಜಯಂತಿ ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮುಖಾಂತರ ಅಖಂಡ ಕರ್ನಾಟಕ ರಕ್ಷಣಾ ಸೇವಾ ದಳದ ರಾಜ್ಯಾಧ್ಯಕ್ಷ ಸಿಂಹ ಶಿವಗೌಡ ಉದ್ಘಾಟಿಸಿದರು. ನಂತರ ಮಾತನಾಡಿ, ಜಗಜ್ಯೋತಿ ಬಸವಣ್ಣನವರು ಆದರ್ಶಗಳನ್ನು ಪ್ರತಿಯೊಬ್ಬರು ಮೈಗೂಡಿಸಿಕೊಂಡಾಗ ಸದೃಢ ಸಮಾಜದ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ. ಬಸವಣ್ಣನವರು ಎಲ್ಲ ಜನರ ಶಾಂತಿಯ ತೋಟ ಎಂಬಂತೆ ಪ್ರತಿಯೊಂದು ಕಾಯಕದ ಬಗ್ಗೆ ಪ್ರತಿಯೊಂದು ವೃತ್ತಿಯನ್ನು ಗೌರವಿಸುವ ಮುಖಾಂತರ ಸಮಾಜದ ನಿರ್ಮಾಣ ಮಾಡಿದ್ದಾರೆ ಎಂದರು.
ನಿಟ್ಟಿನಲ್ಲಿ ಲಕ್ಷಾಂತರ ವಚನಗಳನ್ನು ಬರೆದಿದ್ದಾರೆ. ಹಂಗಾಗಿ ತಮ್ಮ ತಮ್ಮ ಮನೆಗಳಲ್ಲಿ ಜಗಜ್ಯೋತಿ ಬಸವಣ್ಣವರ ಭಾವಚಿತ್ರಗಳನ್ನು ಇಟ್ಕೊಳ್ಳೋದ್ರ ಮುಖಾಂತರ ಅವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡ್ರೆ ಒಂದು ಸದೃಢ ಭವ್ಯ ಸಮಾಜವನ್ನು ನಿರ್ಮಾಣ ಮಾಡ್ಬೋದು. ಆ ನಿಟ್ಟಿನಲ್ಲಿ ಅವ್ರು ನೋಡಿ ಬರೀ ಮನುಷ್ಯರಿಗೆ ಏನಿಲ್ಲ, ಪ್ರಾಣಿ ಪಕ್ಷಿಗಳಲ್ಲೂ ಸಹ ದಯೆ ಇದೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ಹಂಗಾಗಿ ನಾವೆಲ್ಲರನ್ನೂ ಗೌರವಿಸುವಂಥ ಆ, ಸಂದರ್ಭ ಬಂದಿದೆ. ಇವತ್ತು ನೋಡಿ ನಮಗೆ ನೀರಿಲ್ಲದೆ ಬಹಳ ಸಮಸ್ಯೆ ಉಂಟಾಗಿದೆ. ಪರಿಸರವನ್ನು ಕಾಪಾಡೋಕ್ಕಾಗ್ತಾ ಇಲ್ಲ, ನೀರನ್ನು ಕಾಪಾಡೋಕ್ಕಾಗ್ತಾ ಇಲ್ಲ. ಮುಂದಿನ ಎರಡ್ ಸಾವಿರದ ಐವತ್ತೆರಡನೇ ಇಸ್ವಿಗೆ ಬರೀ ಇಪ್ಪತ್ತೊಂದು ಲೀಟರ್ ನೀರು ಕೊಡ್ತೀವಿ ಅಂತ ಹೇಳ್ತಾರೆ. ಇವತ್ತು ಇಷ್ಟೆಲ್ಲ ಟಿ ಎಂ ಸಿ ನೀರಿದ್ದೇ ನಮಗೆ ನೀರಿಲ್ಲ ಅಂತ ಹೇಳ್ತೀವಿ. ಹಂಗಾಗಿ ಮುಂದಿನ ದಿವಸಗಳಲ್ಲಿ ಬಹಳ ಕಷ್ಟದ ಪರಿಸ್ಥಿತಿ ಬರ್ತದೆ. ಆ ನಿಟ್ಟಿನಲ್ಲಿ ನಾವೆಲ್ಲ ಪರಿಸರ ಸಂರಕ್ಷಣೆಯನ್ನು ಮಾಡೋ ನಿಟ್ಟಿನಲ್ಲಿ ಬಸವಣ್ಣವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡು.
ಬಸವದಳ ಅಧ್ಯಕ್ಷರಾದ ಆ, ಶ್ರೀಮಾನ್ ಗುರುಪ್ರಸಾದ್ ಅವರೇ ಮತ್ತು ಕಾವೇರಿ ನಗರದ ಹಿತರಕ್ಷಣಾ ವೇದಿಕೆಯ ಹಿರಿಯ ನಾಗರಿಕರಾದ ಡಾಕ್ಟರ್ ಮಲ್ಲಿಕಾರ್ಜುನ ಅವರೇ ಹಾಗೂ ಸೈನಿಕರಾದ ಶಿವಗೌಡ್ರೆ ಮತ್ತು ಹಿರಿಯ ನಾಗರಿಕರೇ ಎಲ್ಲ ಬಂದಿದ್ದೀರಿ. ಪ್ರತಿ ವರ್ಷವೂ ಗುರುಪ್ರಸಾದ್ ಅವರು ಕಾಯಕ ಯೋಗಿ ಬಸವೇಶ್ವರ ಅವರ ಆಚರಿಸ್ಕೊಂಡು ಆಚರಿಸ್ತಾ ಇದ್ದಾರೆ. ಎಲ್ಲ ತಾವು ಹಿರಿಯರು ಮತ್ತು ವಿವಿಧ ಇಲಾಖೆಗಳ ಜನಗಳೆಲ್ಲ ಭಾಗಿಯಾಗಿದ್ದೀರಿ. ಅವರ ಒಂದು ಕರ್ತವ್ಯಗಳನ್ನು ಕಾಯಕವೇ ಕೈಲಾಸ ಇವೆಲ್ಲ ಪ್ರತಿಯೊಂದು ನಾವು ಮನಗೂಡಿಸ್ಕೊಂಡು ಪ್ರತಿಯೊಬ್ಬರು ಅವರ ಜೀವನವನ್ನು ಅಳವಡಿಸ್ಕೊಂಡು ಬದುಕಬೇಕಾಗಿ.